ಯಾರ ಹತ್ರ ಪರ್ಚೇಸಿಂಗ್ ಹೋದ್ರು ಡೇಟಾ ತಗ್ಸಿ ಅದ್ರದ್ದು. ದುಡ್ಡು ಕೊಡ್ತಾ ಇರ್ತೀರಾ, ನಿಮ್ ಕೇಳೋಧಿಕಾರ ನಿಮ್ಗಿದೆ. ಯಾವ ತಾಯಿಯಪ್ಪ, ಯಾವ ತಂದೆಯಪ್ಪ, ಯಾವ ಮರಿ ಆಗ್ತೋ ಮರಿ ಆಗ್ತಾ ಒಂದು ವಿಡಿಯೋ ಇದ್ರೆ ಕೊಡೋದ್ರದ್ದು ಕಂಪೇರ್ ಗೊತ್ತಾಗ್ಬಿಡುತ್ತೆ. ತಾಯಿ ನೋಡ್ತಾ ನಿಮಗೆ ಇವ್ರ ತಾಯಿ ನೋಡಿದ್ರೆ 100% ಎಂತರ್ಗೂ ಗೊತ್ತಾಗ್ಬಿಡುತ್ತೆ ಇದೇ ಪ್ಯೂರ್ ಆಯ್ತಾ. ಕರಿತಲೆ ಇದ್ಬಿಟ್ರೆ ಕರಿತಲೆ ಡಾರ್ಪರ್ ಅಲ್ಲ, ಮಕ್ಕಳ ರಿಂಕಲ್ಸ್ ಇದ್ರು ಡಾರ್ಪರ್ ಅಲ್ಲ. F3 F4 wrinkles ಬರುತ್ತೆ. ಈ ನಮ್ಮ ಲೋಕಲ್ ಕರ್ನಾಟಕ ಬ್ರೀಡರ್ ರಿಂಕಲ್ಸ್ ಜಾಸ್ತಿ ಇದೆ. ನಮ್ದು ರವಿಪ್ರಸಾದ್ ಸಿದ್ಧಾರ್ಥ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಸ್ಟಾರ್ಟಿಂಗ್ ಡಿಸ್ಪ್ಯಾಚ್ ಅದು ರ್ಯಾಷಸ್ ಜಾಸ್ತಿ ಬರುತ್ತೆ ಮಕ್ಕದ ಮೇಲೆ. ಡಾರ್ಪರ್ 3ರಿಂದ 4 ಥರ ಹೇರ್ ಇದೆ, ರಿಂಕಲ್ಸ್ ಬರುತ್ತೆ, ಚೋಟ ಹೇರ್ ಬರುತ್ತೆ, ಸ್ಟ್ರೈಟ್ ಹೇರ್ ಬರುತ್ತೆ, ಅಲ್ಲಿ ಇನ್ನೊಂಥರ ಸ್ಮಾರ್ಟ್ ಹೇರ್ ಬರುತ್ತೆ. ಕೂದಲೇ ನಿಲ್ಲಲ್ಲ ಕುರಿಗೆ. ಡಾರ್ಪರ್ ಪ್ಯೂರಿ ಕೊಂಬ್ ಬರಲ್ಲ ಅಂತಾರೆ, ಕೊಂಬೆ ಏನಕ್ಕೆ ಬರಲ್ಲ? ಡಾರ್ಸೆಟ್ ಆನ್ ಆ್ಯಡ್ ಮಾಡಿದ್ರೆ ಕೊಂಬಿರಟಾಗಿರೋದು ಡಾರ್ಸೆಟ್ ಆನ್ ಅಂದ್ರೆ 30+ ಬಂದಿರೋ ಮರಿಗಳು ಇದಾವೆ ನನ್ನ ಹತ್ರ. ಹಾಲು ಬಿಡೋದಕ್ಕೆ 30+. ನಾರಿ ಸುವರ್ಣದಲ್ಲಿ 5 ಥರ ಕ್ಯಾರೆಕ್ಟರ್ ಇರುತ್ತೆ. ಒಂದು ಗೆರೋಲ್ ಥರ ಹುಟ್ಬೋದು, ಇಲ್ಲ ಬನ್ನೂರ್ ಥರ ಹುಟ್ಬೋದು, ಮಟ್ಕಾಳು, ಅವಾಸಿ, ಡೆಕ್ಕನ್ನು. ಯಾವ ಜೀನಾರು ಬಂದಿರುತ್ತೆ, ಒಂದೇ ತಾಯಿಲಿ 3 ಥರ ಮರಿ ಹುಡ್ತಾವೆ ನಿಮಗೆ. ಅದೇ ಥರ ಡಾರ್ಪರ್ ಅಷ್ಟೇ ಸಮ್ಮಿಲನ ಮಾಡಿರೋ ಕುರಿ ಒಂದು ವೈಟ್ ಹೆಡ್ ಕುರಿ ಇರುತ್ತೆ, ಒಂದು ಬ್ಲಾಕ್ ಹೆಡ್ ಕುರಿ ಇರುತ್ತೆ. ಎರಡು ಥರ ಬರುತ್ತೆ, ವೈಟ್ ಹೆಡ್ ಬ್ಲಾಕ್ ಹೆಡ್ ಎರಡು ಪ್ಯೂರೇ. ಬಾಡಿಲಿ ಏನು ವ್ಯತ್ಯಾಸ ಇಲ್ಲ ಸರ್, ಎರಡು same growth, same mutton taste same, ಎರಡು ಒಂದೇ ಕುರಿ, ಕಲರ್ ಒಂದು ಚೇಂಜ್. ನನ್ನ ಹತ್ರ ಹೊಟ್ಟಿರೋದು F1 F2 F3 ಗಂಟ ಮರಿಗಳಿದಾವೆ, F4 ಬರ್ತಾ ಇದ್ದಾವೆ. ಪ್ಯೂರ್ ಟು ಪ್ಯೂರ್ ಏನಂತ ಇರೋಂಥವು. ಫೀಡ್ ನಾನು ಮೇವ್ ಜೊತೆ ಒಂದ್ಸಲ ಮಿಕ್ಸ್ ಮಾಡ್ಕೊಡೋದು ಒಂದ್ಸಲ ಹೋಗುತ್ತೆ, ಸಪ್ರೇಟ್ ಹಾಕೋದು ಒಂದೇ ಟೈಮ್ ಫೀಡ್. ನಾನು ಮೇವು ಎರಡು ಟೈಮ್ ಕೊಡ್ತೀನಿ, ಬೆಳಗ್ಗೆ ಸಾಯಂಕಾಲ. ರೆಸ್ಟಿಂಗಲ್ಲಿ ಜಾಸ್ತಿ ಇರಬೇಕು ಕುರಿಗಳು, ಡಿವೈಡ್ ಮಾಡ್ಕೊತಾ ಇರಬೇಕು. ಪ್ರೆಗ್ನೆಂಟ್ ಒಂದು ಕಡೆಗೆ ಹೋಗ್ತಾ ಇರಬೇಕು, ಟಗರಿಗೆ ರಿಸ್ಕ್ ಇರಬಾರ್ದು. ಫ್ರೀಯಾಗಿ ಹೊಡ್ಕೊಂಡು ಕ್ರಾಸಿಂಗ್ ಮಾಡ್ಕೋದಕ್ಕೂ ಸಮಸ್ಯೆ ಇರಲ್ಲ. ನೀವು ಈಗ ಒಂದು 50 ಕುರಿ ಹೊತ್ತಿಗೆ ಕೂಡ ಹಾಕ್ಬಿಟ್ಟು ಟಗರು ಬಿಟ್ಬಿಟ್ರಿ ಅಂದರೆ ಅವ್ನು ಯಾವುದೋ ಒಂದು ಅಬ್ಸರ್ವ್ ಮಾಡ್ತಾನೆ. ಕಲರಿಗೆ ಜಾಸ್ತಿ ಡಿಮ್ಯಾಂಡ್ ಪ್ರಾಮುಖ್ಯತೆ ಕೊಡ್ತಾರೆ ಕಲರ್ಗೆ. ಕರಿತಲೆ ಇದ್ದರೆ ಕೂದಲು ಉದುರ್ಬಿಟ್ರೆ ಇದೇ ಪ್ಯೂರು ಅಂತ ಮಾರೋದು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅದು ಬರಲ್ಲ, ಅದೊಂದು ತಿಳ್ಕೊಬಿಡಿ ಓಪನ್ ಆಗಿ. ತಲೆ ನೋಡಿ ಯಾವತ್ತೂ ಯಾರಿಗೂ ಬಂಡವಾಳ ಹಾಕ್ಬೇಡಿ. ಕುರಿ ನೋಡಿ ಅದ್ರ ಅಮ್ಮ ತಂದೆ ತಾಯಿ ಕ್ಯಾಟ್ಲಾಕ್ ಅವರೊಂದು ಡಾಟಾ ಮೇಂಟೈನ್ ಮಾಡಿರ್ತಾರೆ. ಕೆಲವ್ರು ತೋರಿಸ್ತಾರೆ, ಮರಿ ತೋರಿಸ್ತಾರೆ, ತಾಯಿ ಇಲ್ಲ ಅಂತಾರೆ. ಅವರು ನಿನ್ನೊಂದು ಅಷ್ಟು ದುಡ್ಡು ಕೊಡ್ತಾ ಇದೀಯ ಅಂತಂದಾಗ ಅವ್ರು ಕ್ಯಾಟ್ಲಾಕ್ ಕೇಳ್ಬೇಕು ನೀವು, ಯಾವ ತಾಯಿಯಪ್ಪ, ಯಾವ ತಂದೆಯಪ್ಪ, ಯಾವ ಮರಿ ಆಗ್ತೋ ಮರಿ ಆಗ್ತಾ ಒಂದು ವೀಡಿಯೋ ಇದ್ದರೆ ಕೊಡೋದ್ರದ್ದು, ಡೇಟಾ ಬರ್ತ್ ಇದ್ರೆ ಕೊಡಿ, ಇಲ್ಲಿ ಒಂದು ಸ್ವಲ್ಪ ಡೇಟಾ ಬರ್ತ್ ತೋರಿಸು ಯಾವ್ದು ಮರಿ. ಆಮೇಲೆ ಕೆಲವರು ಬ್ಲ್ಯಾಕ್ ಹೆಡ್ ಬಂದಾಗ ಎಲ್ಲ ಒಂದೇ ಥರ ನೀವು ಚೆಕ್ ಮಾಡಬೇಕು. ಏನಾರು ಒಂದು ಇಲ್ಲ ಹಿಂದೆ ಮುಂದೆ ಬಂದರೆ ಒಂದು ಏನಾರು ಹಣೆ ಮೇಲೆ ಡಾಟ್ ವೈಟ್ ಬಂದಿರುತ್ತೆ, ಏನೋ ಒಂದು ಸಿಂಪ್ಟಮ್ಸ್ ಕಾಣುತ್ತೆ ನಿಮಗೆ. ಕೆಲವರು ಒಂದೇ ತಾಯಲ್ಲಿ ಇದೇ ಮರಿ ಇದೇ ಮರಿ ಅಂತ ತೋರಿಸ್ಕೊಂಡು ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ನನಗೆ ಎಷ್ಟೋ ಜನ ಗೊತ್ತು ಅಂತ ಮಾಡ್ತಾ ಇರ್ತಾರೆ. ಅವೆಲ್ಲ ಮಾಡಬಾರ್ದು ಯಾವತ್ತೂ. ಈಗ ಇರೋಂಥ ನಿಮ್ಗೆ ಲಕ್ಷ ಕೊಡ್ತಾವ್ರೆ ಅಂತ ಅಷ್ಟು ಲಕ್ಷಾಂತರ ರೂಪಾಯಿ ವ್ಯವಹಾರ ಇದು ಡಾರ್ಪರಲ್ಲಿ ಇರುತ್ತೆ ಅಂದಾಗ ಆ ದುಡ್ಡಿಗೆ ತಕ್ಕನಾಗ ನೀವು ಮಾಲ್ ಕೊಡ್ಬೇಕು ಅವ್ರಿಗೆ. ಎಲ್ಲರೂ ಹೋದಾಗ ನಿಮ್ಮ ಹೆಸರು ಚೆನ್ನಾಗಿರ್ಬೇಕು ಅನ್ನೋದು ಇದೇ ದೃಷ್ಟಿ. ಸ್ಟಾರ್ ರೇಟ್ ಅಂತ ಕೇಳಬೇಕು ಅಂದಾಗ ಅದೊಂದು ಬೆಲೆ ಇರುತ್ತೆ ಅದ್ರದ್ದು, ಆ ಬೆಲೆ ಕಳ್ಕೊಂಡು ಕೊಡಬಾರ್ದು ಯಾವತ್ತೂ. ಪ್ಯೂರಿಟಿ ನೀವು ಇದೊಂದು ಅಬ್ಸರ್ವ್ ಮಾಡಿ ಸರ್, ತಂದೆ ತಾಯಿ ಕ್ಯಾರೆಟ್ ಎರಡೂ ಚೆಕ್ ಮಾಡ್ಬೇಕು ಸರ್ ನೀವು. ಎಲ್ಲಾರ ಹೋಗಿ ನೀವು ಯಾರ ಹತ್ರ ಪರ್ಚೇಸ್ ಮಾಡಿ, ನೀವು ಯಾರ ಹತ್ರ ಪರ್ಚೇಸಿಂಗ್ ಹೋದ್ರು ಡೇಟಾ ತೆಗ್ಸಿ ಅದ್ರದ್ದು. ದುಡ್ಡು ಕೊಡ್ತಾ ಇರ್ತೀರಾ, ನಿಮ್ ಕೇಳೋಧಿಕಾರ ನಿಮ್ಗಿದೆ. ಅವ್ನು ಕರೆಕ್ಟಾಗಿ ಬೇಡ, ಅವನ್ನೆಲ್ಲ ಇನ್ನೊಬ್ಬನ್ ತಕೋಗಿ. ಈಗ ಒಬ್ಬರೇ ಬ್ರೀಡರ್ ಇರಲ್ಲ, ಬ್ರೀಡರ್ ಹುಡ್ಕೋರೆ ಬೇಜಾನ್ ಜನ ಸಿಗ್ತಾರೆ. ನನ್ನ ತಕ್ಕೆ ಬಂದು ಮರಿ ತೆಗೀರಿ ಅಂತ ನಾನು ಹೇಳೋಕ್ಕಾಗಲ್ಲ. ನನ್ನ ಹತ್ರ 10 ಜನ ಇದ್ದಾರೆ ಬ್ರೀಡಿಂಗಲ್ಲಿ. 10 ಅಂದ್ರೆ 10 ಜನ ಜಿನಿಯನಾಗಿರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅದ್ರ ಕೆಲವರು ಉಲ್ಟಾ ಉಲ್ಟಾ ಒಡೆಯರು ಇರ್ತಾರೆ. ಅಪ್ಪ ಅಮ್ಮ ಕಾಳಿ ಮೊಳಿ ಅಂತಾರೆ ನಮ್ಮ ಕಡೆ, ಆ ಥರ ಮಾಡೋಂಥ ಕೆಲವರು ಇರ್ತಾರೆ. ಅವೆಲ್ಲ ನೋಡ್ಕೊಂಡ್ ಮಾಡ್ಬೇಕು ನೀವು ಬ್ರೀಡಿಂಗ್. ಯಾಕಂದ್ರೆ ಇದು ಇವತ್ತು ತಗೊಂಡು ಕೂದಾಕ ಪದಾರ್ಥ ಅಲ್ಲ. ನೀವು ತನೋ ಅಂತ 100 ಕುರಿ ಮಾಡ್ರಿ, ನೀವು ತನೋ ಕೊಟ್ರೆ ನಿಮ್ಮ ಕಡೆಯಿಂದ 10 ಜನ, ನೀವು ಒಬ್ರು ಮೋಸ ಹೋದ್ರೆ ನಿಮ್ಮಿಂದ 20 ಜನ ಮೋಸ ಹೋಗ್ತಾರೆ. ಮತ್ತೆ ನಿಮ್ಮ ಹತ್ರ ಪರ್ಚೇಸಿಗೆ ಬರಂಗಿರ್ತಾರೆ. ನೀವು ಇದೇ ಪ್ಯೂರ್ ಒಂದು ಮಾರಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಇವೆಲ್ಲ ಇರ್ತವೆ. ಕೆಲವು ಸುಮಾರು ಮೋಸ ಆಗಿದ್ದಾವೆ. ಅದರಿಂದ ಏನು ಮಾಡ್ಬೇಕು, ನೀವು ನೋಡ್ಕೊಂಡು ತಂದೆ ತಾಯಿ, ನೀವು ಯಾವ ತಾಯಿ ತಂದೆ ಇದೆ ಫಸ್ಟು ಬ್ರೀಡಿಂಗಲ್ಲಿ 10,000 ಜಾಸ್ತಿ ಆಗಲಿ. ನಮ್ಮ ಜನ ಏನು ಮಾಡಿದಾರೆ ಗೊತ್ತಾ ಸರ್, ಈಗ ಆ ದುಡ್ಡು ಹೇಳ್ತಿದ್ದಂಗೆ ಎದುರ್ಕೊಬಿಟ್ಟು ಕಮ್ಮಿ ಹೇಳಂತ ಹೋಗಿ ಮರಿ ತೆಗಿಯಕ್ಕೆ ಹೋಗ್ತಾರೆ. ಅವ್ನು ಅದು 50,000 ಕಮ್ಮಿ ಅಲ್ಲಿಗೆ ಹೋಗ್ತಾರೆ. ಅವ್ನು 50,000 ಏನು ಕಮ್ಮಿ ಕೊಡ್ತಾನೆ ಅಂತ ಥಿಂಕ್ ಮಾಡ್ಬೇಕು ನೀವು ಇಷ್ಟೇ. ನಾನು 50,000 ಜಾಸ್ತಿ ಹೇಳಿದ್ರೆ ನೀನು ಯಾಕೆ 50,000 ಕಮ್ಮಿ ಕೊಡ್ತಾ ಇದೀಯಾ? ಏನಿದೆ ಅದರಲ್ಲಿ? ಡೇಟಾ ಇರಲ್ಲ ಅಷ್ಟೇ. ಯಾವುದೋ ಒಂದು ಮಿಕ್ಸಲ್ಲಿ ಕೊಟ್ಬಿಡ್ತಾನೆ. ಯಾಕಂದರೆ F4 ನಾನು ಹೇಳ್ದೆ ಆಗಲೇ ಕ್ಯಾರೆಕ್ಟರ್ ಪ್ಯೂರ್ ಹಂಗೆ ಕಾಣ್ತಾ ಇರುತ್ತೆ ಸಾರ್ ಅಂತ. ತಾಯಿ ನೋಡ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ. F3 ತಾಯಿ ಇರುತ್ತೆ, ತಾಯಿಗೂ ಪ್ಯೂರ್ಗೂ ಕಂಪೇರ್ ಗೊತ್ತಾಗ್ಬಿಡುತ್ತಲ್ಲ ನಿಮ್ಗೆ. ಅದಷ್ಟು ಬಾಡಿ ಲೈನ್ ಇರಲ್ಲ. ಮಗನ್ಕಿಂತ ಮಗಳು ಅಮ್ಮ ಒಂದು ಸ್ವಲ್ಪ ಹಿಂದ್ಲು ಕ್ಯಾರೆಕ್ಟರ್ ಅಂದರೆ ಕಂಪೇರ್ ಗೊತ್ತಾಗ್ಬಿಡುತ್ತೆ ತಾಯಿ ನೋಡ್ತಾ ನಿಮಗೆ. ಪ್ಯೂರ್ ತಾಯಿ ನೋಡಿದ್ರೆ 100% ಎಂಥವ್ರಿಗೂ ಗೊತ್ತಾಗ್ಬಿಡುತ್ತೆ ಇದೇ ಪ್ಯೂರ್ ಐತಪ್ಪ ನನ್ನ ಹತ್ರ ಅಂತ. ಫಸ್ಟ್ ತಾಯಿ ಡೇಟಾ ತೋರಿಸಿ, ತಂದೆ ಯಾವ್ದೈತಪ್ಪ ತಂದೆ ನೋಡಿ. ತಂದೆ ಕರಿತಲೆ ಇದ್ಬಿಟ್ರೆ ಕರಿತಲೆ ಡಾರ್ಪರ್ ಅಲ್ಲ. ಮಕ್ಕಳ ಮೇಲೆ ರಿಂಕಲ್ಸ್ ಇದ್ರೆ ಡಾರ್ಪರ್ ಅಂತಾರೆ, ಮಕ್ಕಳ ಮೇಲೆ ರಿಂಕಲ್ಸ್ ಇದ್ರು ಡಾರ್ಪರ್ ಅಲ್ಲ. F3 F4ಗೆ ರಿಂಕಲ್ಸ್ ಬರುತ್ತೆ. ಈ ನಮ್ಮ ಲೋಕಲ್ ಕರ್ನಾಟಕ ಬ್ರೀಡರ್ ರಿಂಕಲ್ಸ್ ಜಾಸ್ತಿ ಇದೆ. ನಮ್ದು ರವಿಪ್ರಸಾದ್ ಸಿದ್ಧಾರ್ಥ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಸ್ಟಾರ್ಟಿಂಗ್ ಡಿಸ್ಪ್ಯಾಚ್ ಅದು ಅವ್ರ ಡೆತ್ ಅನ್ನು ಹೊರಗಡೆ ಒಂದು ಆ ಕುರಿಗಳಲ್ಲಿ ನೀವು ಸರ್ಚ್ ಮಾಡಿದಾಗ ರ್ಯಾಷಸ್ ಜಾಸ್ತಿ ಬರುತ್ತೆ ಮಕ್ಕಳ ಮೇಲೆ. ನಮ್ಮ ಜನ ಏನಂತಿದ್ದಾರೆ ಕೆಲವರು ಅಂದರೆ ಮಕ್ಕಳ ಮೇಲೆ ರಿಂಕಲ್ಸ್ ಬಂದರೆ ಡಾರ್ಪರ್ ಪ್ಯೂರ್ ಅಂತಾರೆ. ಇನ್ನು ಕೆಲವರು ಮೈ ಮೇಲೆ ರಿಂಗ್ ರಿಂಗ್ ಬರುತ್ತೆ ಕೂದಲು, ರಿಂಕಲ್ಸ್ ಕೂದಲು ಬರುತ್ತೆ, ಅಂದರೆ ಗುಂಗುರು ಕೂದಲು ಟೈಪ್ ಒಂದು ಕುರಿ ಬರುತ್ತೆ, ಅದ ಪ್ಯೂರು ಅಂತ ತಿಳ್ಕೊಬಿಟ್ಟಿದ್ದಾರೆ ಕೆಲವರು. ಸ್ಟ್ರೈಟ್ ಏರ್ ಬಂದರೆ ಇದು ಪ್ಯೂರ್ ಅಲ್ಲ, ಇದು ಬೇರೆ. ಅಂದರೆ ಡಾರ್ಪರ್ಲೆ 3 ರಿಂದ 4 ಥರ ಹೇರ್ ಇದೆ. ರಿಂಕಲ್ಸ್ ಬರುತ್ತೆ, ಚೋಟ ಹೇರ್ ಬರುತ್ತೆ, ಸ್ಟ್ರೈಟ್ ಹೇರ್ ಬರುತ್ತೆ, ಅಲ್ಲಿ ಇನ್ನೊಂಥರ ಸ್ಮಾರ್ಟ್ ಹೇರ್ ಬರುತ್ತೆ. ಕೂದಲೇ ನಿಲ್ಲಲ್ಲ ಕುರಿಗೆ, ಸ್ಟ್ರೈಟ್ ಹೇರ್ ಕೂದಲು ನಂತರ ಒಂದಿದೆ ಇದು. ಶೇಡಿಂಗ್ ಯಾವಾಗಲೂ ಮೈ ತೊಳೆದಂಗಿರುತ್ತೆ ಕುರಿಗಳು ಅಂತ. ಅದರ 4 ಹೇರ್ ಇರುತ್ತೆ, ಅದು 3 4 ಪ್ಯೂರೇ. ಯಾಕೆಂದ್ರೆ ಡಾರ್ಪರ್ ಒಂದೇ ಜೀನಿಂದ ಡಾರ್ಪರ್ ಹುಟ್ಟಿಲ್ಲ, ಸೇಮ್ ನಾರಿ ಸುವರ್ಣದಂಗೆ ಡಾರ್ಪರ್ ಮಾಡಿರೋದು ಅವರು, ಜಿನೆಟಿಕ್ ಹ್ಯಾಡ್ ಮಾಡ್ಬಿಟ್ಟೆ ಮಾಡಿರೋದು ಇದು. ಡಾರ್ಪರ್ ಪ್ಯೂರಿ ಕೊಂಬು ಬರಲ್ಲ ಅಂತಾರೆ, ಕೊಂಬು ಏನಕ್ಕೆ ಬರಲ್ಲ? ಡಾರ್ಸೆಟ್ ಆನ್ ಆ್ಯಡ್ ಮಾಡಿದ್ರೆ ಕೊಂಬಿರಟಾಗಿರೋದು ಡಾರ್ಸೆಟ್ ಆನ್ ಅಂದರೆ. ಆದ್ರೆ ಕೊಂಬಿ ಬರಲೇಬೇಕಲ್ಲ. ಕೆಲವು ಬರಲ್ಲ ಬಿಡಿ, 90% ಬರಲ್ಲ, 10% ಬಂದೇ ಬರ್ತವೆ. ಕೆಲವು ಅಪ್ಡೇಟೆಡ್ ಜೀನ್ಗಳಲ್ಲಿ ಕೆಲವು ಬರ್ತವೆ. ಹಂಗಾದಾಗ ಇದೇ ಕುರಿ ಅಂತ ಅಂದ್ಬಿಟ್ಟು ಕೆಲವ್ರು ಕೊಂಬು ಬರ್ತಾ ಇದ್ದಾರೆ, ಇದು ಪ್ಯೂರ್ ಅಲ್ಲಪ್ಪ ಅಂತಾರೆ. ಯಾಕೆಂದರೆ ಅದು ಇಲ್ಲದು ಒಂದು ಸ್ವಲ್ಪ ನೀವು ತೆಗೆದು ವರ್ಕ್ ಮಾಡಿ ನೋಡ್ದಂಥ ಇದರಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಅದು ಯಾವ್ಯಾವ ಟಗರ್ ಜೀನ್ ಎಡ ಇದೆ, ಆ ಟಗರಲ್ಲಿ ಏನು ಥರ ಇರುತ್ತೆ ಕಂಟೆಂಟ್ ಅಂತ ಗೊತ್ತಾಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಕರಿತಲೆ ಪರ್ಫೆಕ್ಟ್ ಇತ್ತು ಒಂದು ಸ್ವಲ್ಪ ಬಾಡಿಲಿ ಏನಿತ್ತು ಇದೇ ಪ್ಯೂರ್ ಅಂತ ಹೇಳ್ಬಿಡ್ತಾರೆ. ಈಗ ನಿಮ್ಗೆ ಅನುಭವ ಆಗಿರುತ್ತೆ ಕೆಲವು ಕಡೆ ಇದೇ ಪ್ಯೂರ್ ಅಂತ ಹೇಳಿ. ಯಾಕಂದ್ರೆ ನಮ್ಮ ಜನ ಏನು ಮಾಡ್ತಾರೆ ಗೊತ್ತಾ ಸರ್, ಈಗ ನಾನೀಗ ಒಂದು ಮರಿಗೆ ಇಷ್ಟು ಹೇಳ್ತೀನಿ, ಅವನೊಂದು ಕಮ್ಮಿಲಿ ಕೊಡ್ತಾನೆ, ಅವ್ನು ಕೊಡೋಗ್ಬಿಡ್ತಾರೆ. ಏನು ಗೊತ್ತಾ ಅವ್ರಿಗೆ, ಏನು ಗೊತ್ತಿಲ್ಲ. ತಲೆ ಒಂದು ನೋಡ್ತಾರೆ ಕರಿತಲೆ ಇತ್ತ ಇದೇ ಡಾರ್ಪರಪ್ಪ, ಬನ್ನಿ ನಮ್ಮ ಹಾಸನ ನಾಟಿನ ಕರಿತಲೆ ಅಂತ ಸಿಗೋದು ನಿಮಗೆ.
ನಾಟಿ ಕುರಿಯಲ್ಲೂ ಕರಿತಲೆ ಬಂದೇ ಬರೋದು.
ನಮ್ಮ ಹಾಸನ ನಾಟಿಲೇ ಸಿಗುತ್ತೆ ಕರಿತಲೆ. ನಾನು ಹೇಳ್ತಾ ಇದ್ದಲ್ಲ, ನಮ್ಮ ಹಾಸನ ಕುರಿ ಗೂಗಲ್ ಸರ್ಚ್ ಮಾಡಿ ಕರಿತಲೆ ಕುರಿನೇ ಬರೋದು ನಮ್ಮ ಹಾಸನ ನಾಟಿಲಿ. ಅದು ಡಾರ್ಪರ್ ಅಂತ ಕೊಡಕ್ಕೆ ಬರಲ್ಲ, ಪರ್ಫೆಕ್ಟ್ ಬ್ಲಾಕ್ ಹೆಡ್ ಬರುತ್ತೆ ನಮ್ಮ ಹಾಸನ ನಾಟಿ. ನಮ್ಮ ಪಕ್ಕದೂರಲ್ಲೇ ಇದ್ದಾವೆ ಪರ್ಫೆಕ್ಟ್ ಬ್ಲಾಕ್ ಹೆಡ್ಗಳು. ನನ್ಕದಿ ನಮ್ಮ ಹತ್ರನೇ ಹುಟ್ಟಲ್ಲ ಏನಪ್ಪ, ಅಲ್ಲಿ ನೋಡ್ರಿ ಅಷ್ಟೊಂಥರ ಪರ್ಫೆಕ್ಟಾಗಿ ಹುಟ್ಬಿಟ್ಟವು ನಾಟಿ ಕುರಿಗಳಲ್ಲಿ ಅಂತ. ನಮ್ಮ ಹತ್ರ ಕೆಲವು ನೋಡಿ ಹಿಂದೆ ಮುಂದೆ ಪ್ಯಾಚ್ ಬಂದ್ಬಿಟ್ಟಿರ್ತವೆ, ಆ ನಾಟಿ ಕುರಿ ಪರ್ಫೆಕ್ಟ್ ಹಿಡ್ ಬಂದಿರುತ್ತೆ, ಎಲ್ಲೂ ಪ್ಯಾಚ್ ಇರಲ್ಲ.
ಅಂಥವೆಲ್ಲ ಇರ್ತವೆ. ಆದ್ರಿಂದ ಏನು ಮಾಡ್ಬೇಕು, ಅವ್ರನ್ನ ನೋಡ್ಕೊಂಡು ಮಾಡಿ ಒಳ್ಳೊಳ್ಳೆ ನೀವು ಎಲ್ಲರೂ ಮರಿ ತೆಗೀರಿ. ಯಾಕಂದ್ರೆ ನೀವು ತಗೊಳಕ್ ಹೋದಾಗ ಏನು ಕುಯ್ಯಕ್ಕೆ ಇವತ್ತು ನೋಡಿ ಕೂದಾಕೋಲ್ಲ, ಒಳ್ಳೆ ಬ್ರೀಡರ್ಗಳ ಹತ್ರ ನೋಡಿ. 10,000 ಜಾಸ್ತಿ ಆಗಲಿ ಸರ್, ನಾನು ಓಪನ್ ಆಗಿ ಹೇಳೋದು ನಿಮ್ಗೆ 10,000 ಜಾಸ್ತಿ ಅಲ್ಲಿ ದುಡ್ಡು ಕೊಡೋದು ದುಡ್ಡಿಗೆ ಬೆಲೆ ಅಲ್ಲಿ ನೀವು ದುಡ್ಡಿಗೆ ಬೆಲೆ ಕಟ್ಕೊಂಡು ಮರಿ ತೆಗಿಯಕ್ಕೆ ಹೋಗ್ಬಿಡಿ. 10,000 ಜಾಸ್ತಿ ಅಲ್ಲಿ ಬೆಲೆ 10,000 ಜಾಸ್ತಿ ಕೊಡಿ. ಜಿನ್ನಿನಾಗಿರೋ ಮರಿ ಕೇಳಿ ನೀವು ಯಾರು ತಗಾರ ಹೋಗಿ, ಅಪ್ಪ ನಾನು ಅದು 10,000 ಜಾಸ್ತಿ ಕೊಡ್ತೀನಿ, ನಾನು ಕೊಡಲ್ಲ ಅಂದ್ರೆ ನನಗೆ ಕ್ವಾಲಿಟಿ ಮರಿ ಕೊಡು. ನೀವು ಮಾರ್ಬೇಕಾದ್ರೆ ಯಾರು ಹತ್ರ 10,000 ಜಾಸ್ತಿ ಕೊಡ್ತಾನೆ ಹೋಗ್ತಾರೆ ನಿಮ್ಮ ಹತ್ರನೂ. ನಿಮ್ಮ ಹತ್ರ ನೀವು ಕ್ವಾಲಿಟಿ ಇರುತ್ತಲ್ಲ ಕುಯ್ಯಕ್ಕೆ ಕೊಡಬೇಕು. ಕೊಟ್ಟರೆ 50,000 ಕಿತ್ಕೊ ಇರುತ್ತೆ ನಿಮ್ಮದು. 50 ತಗೊಳಲ್ಲ. ಇವತ್ತು ನೀವು ಹಳ್ಳಕ್ಕೆ ಬಿದ್ದು ಬೇರೆ ಹಳ್ಳಕ್ಕೆ ಬೀಳಲ್ಲ. ಈಗ ಒಳ್ಳೊಳ್ಳೆ ಬ್ರೀಡರ್ಗಳು ಇರ್ತಾರೆ ಅಂತಾರೆ, ಯಾರು ಹಳ್ಳಕ್ಕೆ ಬೀಳೋರಿರಲ್ಲ. 108 ಕಡೆ ಸುತ್ತಬಿಟ್ಟಿರ್ತಾರೆ. ಕಾಲು ನೋಡ್ತಾರೆ, ಕಾಲು ಯಾಕೆ ಸಣ್ಣ ಐತೆ ಅಂತಾರೆ. ಏರ್ ಶೇಡಿಂಗ್ ನೋಡ್ತಾರೆ, ಯಾಕೆ ಶೇಡಿಂಗ್ ಇಲ್ಲ ಅಂತಾರೆ. ಹಿಂದ್ಗಡೆ ಬೀಜ ನೋಡ್ತಾರೆ. ಡಾರ್ಪರ್ಗೆ ಆಕ್ಚುಲಿ ಹೇಳ್ಬೇಕಾದ್ರೆ ಬೀಜ ದಪ್ಪ ಬರುತ್ತೆ, ಹಿಂದೆ ಲೆಂತ್ ಇಳೆ ಬೀಳುತ್ತೆ. ಡಾರ್ಪರ್ಗಳು ಒಳ್ಳೆ ಕ್ವಾಲಿಟಿ ಇರುತ್ತೆ. ಅದು ನೀವು ಒಂದು ಸ್ವಲ್ಪ ಥಿಂಕ್ ಮಾಡಿ, ಕೆಲವು ಕೆಲವು ಜನ್ರೇಷನ್ಗೂ ಬೀಳುತ್ತೆ. ಡಾರ್ಪರ್ ಪ್ಯೂರಲ್ಲಿ ಒಂದು ಸ್ವಲ್ಪ ಬೀಜ ಕೆಳಗಡೆ ಇರುತ್ತೆ ಲೆಂತು. ಡಾರ್ಪರ್ಲಿ 3-4 ಥರ ಕ್ಯಾರೆಕ್ಟರ್ ಇರುತ್ತೆ. ಒಂದು ಲೆಂತ್ ಇರುತ್ತೆ, ಒಂದು ಗಿಡ್ಡ ಇರುತ್ತೆ, ಒಂದು ಕಾಲ ಇಟ್ಟು ಬರುತ್ತೆ, ಅವೆಲ್ಲ ಇರ್ತವೆ. ನೀವು ಅವೆಲ್ಲ ಥಿಂಕ್ ಮಾಡಿ. ಡಾರ್ಪರ್ ಒಂಥರ ಈಗ ಹಸ್ಗಳಲ್ಲಿ ಸುಳಿ ನೋಡ್ತಾರಲ್ಲ ಸರ್, ಆ ಥರ ಡಾರ್ಪರಲ್ಲಿ ಬ್ರೀಡಿಂಗ್ ಒಂದು ಒಳ್ಳೇದೊಂದು ಟಗರ ಹಾಕಾರೆ ನಿಮ್ಮ ಹತ್ರ ಹುಟ್ಟ ಮರಿ ಒಳ್ಳೊಳ್ಳೆ ಮರಿಗಳು ಬರ್ತವೆ. ಕರಿತಲ್ಲ ನೋಡಿ ಮೋಸ ಹೋಗ್ಬಿಡಿ, ನಾನು ಇದೊಂದು ಓಪನ್ ಆಗಿ ಹೇಳ್ತೀನಿ, ಕರಿತಲ್ಲ ನೋಡಿ ಮೋಸ ಹೋಗ್ಬಿಡಿ. ಎಲ್ಲವೇ ಹಾಲು ಕುಡಿಯೋ ಮರಿ ಡಾರ್ಪರ್ ಕ್ಯಾರೆಕ್ಟರ್ ಬಂದಾಗ ನಿಮಗೆ F1 ಏನಾದರೂ 30 kg ಬಂದಿರೋ ಮರಿಗಳು ಇದು. F1 ಅಲ್ಲಿ 30 kg ರ್ಯಾಂಬುಲೆಟಿಂದ ಬಂದಂಥವು ಕೆಲವು ಬನ್ನೂರ ಬಂದ್ರೆ 25-26 kg cross ಮಾಡಿರೋಂಥ ಕುರಿಗಳು ನನ್ನ ಹತ್ರ ಇದೆ. ಫೀಮೇಲ್ಗಳು, ಮೇಲಲ್ಲ, ಫೀಮೇಲ್ ಮರಿಗಳು ಕ್ರಾಸ್ ಮಾಡಿರೋ ನನ್ನ ಹತ್ರ ಇದೆ. ನನ್ನ ಹತ್ರ ಕ್ಯಾಟ್ಲಾಕ್ ಇದೆ, ನನ್ನ ಹತ್ರ ಡಾಟಾ ಇದೆ ನನ್ನ ಹತ್ರ ಅನ್ನೋದು. 30+ ಬಂದಿರೋ ಮರಿಗಳು ಇದಾವೆ ನನ್ನ ಹತ್ರ. ಹಾಲು ಬಿಡೋದಕ್ಕೆ 30+ ಆ ಥರ ಮರಿಗಳು ಬರ್ತವೆ ಸರ್. 100% ನೀವು ಅವರೇಜ್ ಇಟ್ಕೊಂಡ್ರೆ ನಾನು ನನ್ನ ಬರೋಂಥ ನಾನು ಹೇಳೋದೇ 25-30 kg average ಬಂದೇ ಬರ್ತವೆ ಸರ್. 2 kg ಹಿಂದೆ ಮುಂದೆ ಆಗ್ಬೋದು. 25+ ಅಂತೂ ಇರ್ತವೆ. 30 kg ಮೇಲೆ ಬರುವಂಥವು ಬರ್ತವೆ. ಯಾಕೆ ಕೆಲವು ಬುಕ್ಕ ಅಂತ ಮರಿಗಳು ನಾನು ಹೇಳ್ಬಿಡ್ತೀನಿ, ಫಸ್ಟೇ catalogue with data per ಕೊಟ್ಟಿರ್ತೀನಿ. 3 ತಿಂಗಳು ಕಳೆದಾಗ ನಿಮ್ಗೆ ಒಂದು ಡೇಟಾ ಕೊಡ್ತೀನಿ ಸರ್. ಒಂದು ವಾರ ಬಿಟ್ಟು ಮರಿ ಇಟ್ಕೋಗಿ, 3 ತಿಂಗಳು ಒಂದು ವಾರ ಹಾಲು ಬಿಡಿಸಿ ನಾವು ಒಂದು ಸ್ವಲ್ಪ ಮೇಂಟೈನ್ ಮಾಡಿ ಒಂದು ಡಿವರ್ಮಿಂಗೋ ಇಲ್ಲ ವ್ಯಾಕ್ಸಿನ್ ಯಾವುದೊಂದು ಇದ್ರೆ ಆ ವ್ಯಾಕ್ಸಿನ್ ಕಂಪ್ಲೀಟ್ ಮಾಡಿ ಕೊಡುವಂಥದ್ದು ಇದಿರುತ್ತೆ ಮಡಿಕೆ. ಹಾಗೇನು ಮಾಡ್ತೀವಿ ಅಂದರೆ ವಿತ್ ಡೇಟಾ ಮೇಂಟೈನ್ ಮಾಡ್ತಾ ಇರ್ತೀವಿ ನಾವು. ಅವ್ರಿಗೆ ತಿಂಗಳ ತಿಂಗಳ ಡೇಟಾ ಅಪ್ಡೇಟ್ ಮಾಡೋದು, ಈ ಥರ ಆಗ್ತಿದೆ ಡೇಟಾ ಕೊಡ್ತಾ ಇರೋದು. ಆಗ ನೋಡೋದಂಥ ಇದರಲ್ಲಿ ಮಿನಿಮಮ್ 30+ ಇರ್ತಾವೆ ನಾವು 30 ಇರೋಂಥವು ಇದ್ದಾವೆ. 25 ಯಾವೋ ಅದರೊಳಗಡೆಯಿಂದ ಯಾವ ಬರಲ್ಲ ನಿಮಗೆ F1 ಅಲ್ಲಿ. ಇನ್ನು ಪ್ಯೂರಲ್ಲಿ ನಿಮಗೆ 30 ಮೇಲೆ ಸಿಗುತ್ತೆ. 30-35 ಬರುವಂಥ ಮರಿಗಳು ಇದ್ದಾವೆ. 30 ಫಿಕ್ಸಾಗಿ ಇಟ್ಕೋಬೋದು ನೀವು. 30 kg 100% ಬರ್ತವೆ. ಪ್ಯೂರ್ ಜನರೇಷನ್ ಮರಿಲಿ ಒಂದೇ ಸ್ಟೇಜು 2 kg ಹಿಂದೆ ಮುಂದೆ ಬೆಳಿತೇವೆ ಅನ್ನೋದು ಬಿಟ್ಟರೆ ಮರಿಲಿ ಏನು ನಿಮ್ಗೆ ವ್ಯತ್ಯಾಸ ಕಾಣಲ್ಲ. ಬೆಳೀತಾ ಬೆಳೀತಾ ಕಾಣುತ್ತೆ. ಇದು 80 kg stop ಆದರೆ ಪ್ಯೂರ್ 80 kg stop ಅಲ್ಲ, ಮುಂದೆ ಮುಂದೆ ಬೆಳ್ಕೊ ಹೋಗ್ತವೆ.
ಹ್ಞೂ ಹ್ಞೂ
ಅಂದ್ರೆ ಅದ್ರ ಕ್ಯಾರೆಕ್ಟರ್ ಬೇರೆ ಬರುತ್ತೆ. ಜನರ ಮರಿಲಿ ನೋಡ್ರಿ ಎಲ್ಲ ಕರಿತಲ್ಲ ಒಂದೇ ಥರ ಕಾಣ್ತವೆ. ಬೆಳವಣಿಗೆಯಲ್ಲಿ ನೋಡ್ಬೇಕಲ್ಲ ನೀವು.
ಹೌದು.
ಹುಡ್ತಾಗ ಮಕ್ಕಳೆಲ್ಲ ಒಂದೇ ಥರ ಕಾಣ್ತಾರೆ, ಬೆಳೆದ ಬೆಳೆದ ಎಲ್ಲ ಒಂದೊಂದು ಥರ ಆಗ್ತಾರೆ. ಕೆಲವು ಮೂಗು ಉದ್ದ ಆಗ್ಬೋದು, ಕೆಲವು ಕೈಕಾಲು ಉದ್ದ ಆಗ್ಬೋದು, ಕೆಲವು ಕುಳ್ಳ ಆಗ್ಬೋದು, ಗಿಡ್ಡ ಆಗ್ಬೋದು, ಈ ಥರ. ಆ ಬೆಳವಣಿಗೆ ಬೇಕು ಅಂದ್ರೆ ಬೆಳೀತಾ ಬೆಳೀತಾ ನಿಮ್ಗೆ ಬೆಳವಣಿಗೆ ಸಿಗೋದು.
ಎಷ್ಟು ತಿಂಗಳವರೆಗೂ ಹಾಲು ಕುಡಿಯುತ್ತೆ ಸರ್?
ಕೊಡಿಸ್ಬೇಕು ಅಂತನಾ ಸರ್? ಮರಿ ಚೆನ್ನಾಗಿ ಗ್ರೋತ್ ಬಂತು ನಿಮಗೆ, ನಿಮ್ಮ ಇದ್ರಲ್ಲಿ ಬಂತು ಅಂದ್ರೆ 3 ತಿಂಗಳಿಗೆ ಬಿಡಿಸ್ಬಿಡ್ಬೇಕು ಸರ್ ಅದು. ಇಲ್ಲ ಒಂದು ಸ್ವಲ್ಪ ಮರಿ ವೀಕ್ ಇದೆ, ಟ್ವಿನ್ನಿಂಗ್ ಗಿನ್ನಿಂಗ್ ಬಂದಿದ್ದಾವೆ ಅಂದರೆ ಒಂದು 3-3.5 ತಿಂಗಳು ಗಂಟ ಕೊಡಿಸ್ಬೋದು. ಒಂದು 15-20 ದಿವಸ ಎಕ್ಸ್ಟ್ರಾ ಕೊಡಿಸಿ, ಏನು ಪ್ರಾಬ್ಲಮ್ ಇಲ್ಲ ತಾಯಿಗೆ. ಯಾಕಂದ್ರೆ ಹೀಟಿಗೆ ಬಂದಾಗ ಕ್ರಾಸ್ ಆಗಿ ಅದೇನೋ ಒಂದು 2 ತಿಂಗಳು ಪ್ರೆಗ್ನೆಂಟ್ ತಾಯಿ 3 ತಿಂಗಳು ಪ್ರೆಗ್ನೆಂಟ್ ಗಂಟಲು ಹಾಲು ಕೊಡಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ ತಾಯಿಗೆ. ಯಾಕಂದ್ರೆ 2 ತಿಂಗಳು ಗ್ಯಾಪ್ ಇರುತ್ತೆ ಅದಕ್ಕೆ. ಅಂದರೆ ಯಾವಾಗಲೂ ತಾಯಿ ಜೊತೆ ಬಿಡಬಾರ್ದು ಮರಿ, ಸಪ್ರೇಟ್ ಮಾಡಿ ಬೆಳಗ್ಗೆ ಸಾಯಂಕಾಲ ಬಿಟ್ಟು ಹಾಲು ಕೊಡ್ಸಿ ಹಾಲು ಕೊಡ್ಸಿ ಡಿವೈಡ್ ಮಾಡ್ಕೊಬಿಟ್ರೆ ತಾಯಿಗೆ ರಿಸ್ಕ್ ಇರಲ್ಲ, ಮಗಿಗೂ ರಿಸ್ಕ್ ಇರಲ್ಲ.
3.5 ತಿಂಗಳಲ್ಲಿ ಕುಡಿಸೋ ಏನು ಪ್ರಾಬ್ಲಮ್ ಇಲ್ಲ. ಮರಿ ಚೆನ್ನಾಗಿ ಬಂತು, ನಿಮ್ಮ ಅವರೇಜ್ ತೂಕ ಒಂದು 30 ಕ್ರಾಸ್ ಮಾಡ್ತು ಅಂದಾಗ 3 ತಿಂಗಳು ಬಿಡಿಸಿ. ಏನು 3 ತಿಂಗಳು ಅಲ್ಲಿ ಆ್ಯಕ್ಚುಲಿ ಬಿಡಿಸ್ಬೇಕು. ಅಕಸ್ಮಾತ್ ಆಗಲಿಲ್ಲ ಅಂತ ಅಂದರೆ ಒಂದು 15-20 ದಿವಸ ಹಾಲು ಕುಡಿಸ್ಬೋದು ಎಕ್ಸ್ಟ್ರಾ, ಏನು ಪ್ರಾಬ್ಲಮ್ ಇಲ್ಲ.
ಸರ್, ಇದರಲ್ಲಿ ವೈಟ್ ಹೆಡ್ಡು ಬ್ಲ್ಯಾಕ್ ಹೆಡ್ ಎರಡೂ ಬರುತ್ತೆ. ಈ ಡಿಫ್ರೆನ್ಸ್ ಏನಾದರೂ ಇದೆಯಾ ಸರ್ ವೈಟ್ ಹೆಡ್ಡು ಬ್ಲ್ಯಾಕ್ ಹೆಡ್ಗೆ?
Sir, black head white head ಅಂದರೆ ಎರಡು ಒಂದೇ ಸರ್. ಅಂದರೆ ಎರಡು ಬಾಡಿ ತೂಕ ಎರಡು ಒಂದೇ, ಕಲರ್ ಒಂದು ಚೇಂಜ್ ಬರುತ್ತೆ. ಒಂದು ಕರಿ ತಲೆ ಬಂದರೆ ಬ್ಲ್ಯಾಕ್ ಹೆಡ್ ಅಂತ ಬರುತ್ತೆ, ಬಿಳಿ ತಲೆ ಬಂದರೆ ಫುಲ್ ಬಾಯೆಲ್ಲ ಒಂದು ವೈಟ್ ಇರುತ್ತೆ. ನಿಮ್ಗೆ ಏನು ಡಿಫ್ರೆಂಟ್ ಕಾಣುತ್ತೆ ಅಂತ ಅಂದರೆ, ಕೆಲವ್ರು ಮರಿಗಳಲ್ಲಿ ವೈಟ್ ಹೆಡ್ ನೋಡ್ರೆ ನಾಟಿ ಕುರಿ ಕಂಡಂಗೆ ಕಾಣುತ್ತೆ, ಬನ್ನೂರು ಕಂಡಂಗೆ ಕಾಣುತ್ತೆ ಅಂತ ಅಂತಾರೆ. ಅಲ್ಲ, ನಾನು ಹೇಳ್ತಾರೆ, ನನಗೆ ಅನುಭವದಲ್ಲಿ ಹೇಳಿರೋಂಥದ್ದು ಹೇಳ್ತಾ ಇರ್ತಾರೋ. ಈ ಬ್ಲ್ಯಾಕ್ ಹೆಡ್ ನೋಡಿದ್ರೆ black head pure, white head pure ಅಲ್ಲ ಅಂತ ಕೆಲವರು ಅನ್ಕೊಂಡಿರ್ತಾರೆ. ಇನ್ನು ಡಾರ್ಪರಲ್ಲಿ ಬರೀ black head Dorper, white head Dorper ಅಲ್ಲ ಅಂತ ಹೇಳ್ತಾರೆ. ಎರಡು ಡಾರ್ಪರೇ ಸರ್, ಎರಡು ಪ್ಯೂರ್ ಲೈನೇ. ಒಂದು ಬ್ಲ್ಯಾಕ್ ಹೆಡ್ ಇರೋಂಥ ಕುರಿ ಅಲ್ಲಿ ಸಮ್ಮಿಲನ ಮಾಡಿರ್ತಾರೆ. ಈಗ ನಾರಿ ಸುವರ್ಣ ಹೇಳ್ದಂಗೆ, ಆ್ಯಕ್ಚುಲಿ ನಾನು ಹೇಳ್ದಂಗೆ ನಾರಿ ಸುವರ್ಣದಲ್ಲಿ 5 ಥರ ಕ್ಯಾರೆಕ್ಟರ್ ಇರುತ್ತೆ. ಒಂದು ಗೆರೋಲ್ ಥರ ಹುಟ್ಬೋದು, ಇಲ್ಲ ಬನ್ನೂರು ಥರ ಹುಟ್ಬೋದು, ಮಟ್ಕಾಳು, ಅವಾಸಿ, ಡೆಕ್ಕನ್ನು, ಯಾವ ಜೀನಾರು ಬಂದಿರುತ್ತೆ. ಒಂದೇ ತಾಯಿಲಿ 3 ಥರ ಮರಿ ಹುಡ್ತಾವೆ ನಿಮಗೆ. ಒಂದು ಕಾಲು ಉದ್ದ, ಒಂದು ಕಾಲು ಗಿಡ್ಡ, ಒಂದು ಬನ್ನೂರು ಶೇಪು, ಒಂದು ಗೆರೋಲ್ ಶೇಪ್, ಈ ಥರ ಎಲ್ಲ ಬರ್ತವೆ. ಅದೇ ಥರ ಡಾರ್ಪರ್ ಅಷ್ಟೇ ಸಮ್ಮಿಲನ ಮಾಡಿರೋ ಕುರಿ ಇದ್ದು ಒಂದು ವೈಟ್ ಹೆಡ್ ಕುರಿ ಇರುತ್ತೆ, ಒಂದು ಬ್ಲ್ಯಾಕ್ ಹೆಡ್ ಕುರಿ ಇರುತ್ತೆ, ಎರಡು ಥರನೂ ಬರುತ್ತೆ. ಅದು ಅಲ್ಲಿಂದಲೂ ಇರುತ್ತೆ. ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಆಲ್ಮೋ ಆ್ಯಕ್ಚುಲಿ ಸಿಗುತ್ತೆ. ಸ್ಟಾರ್ಟಿಂಗ್ ನಮ್ಮಲ್ಲಿ ನಡೀತಿದೆ ವೈಟ್ ಹೆಡ್ ಈ ಕಡೆ ಎಲ್ಲ. ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ ಎರಡು ಪ್ಯೂರೇ, ಬಾಡಿಲೇನು ವ್ಯತ್ಯಾಸ ಇಲ್ಲ ಸರ್. ಎರಡು same growth, same mutton taste same, ಎರಡು ಒಂದೇ ಕುರಿ, ಕಲರ್ ಒಂದು ಚೇಂಜ್.
ಸರ್, ಈಗ ನಿಮ್ಮಲ್ಲಿ ಯಾವ್ಯಾವ ಜನ್ರೇಷನ್ ಮರಿಗಳಿದ್ದಾವೆ, ಯಾವ್ಯಾವ ಥರ ಅದನ್ನು ಆರೈಕೆ ಮಾಡ್ತೀರಾ?
ಸರ್, ನಮ್ಮಲ್ಲಿ ಈಗ ನೀವು ನೋಡ್ತೀನಿ ಅಂದರೆ ನಮ್ಮಲ್ಲಿ ಆಲ್ಮೋಸ್ಟ್ 90% ನನ್ನಲ್ಲಿ ಬ್ರೀಡ್ ಆಗಿರೋ ಕುರಿಗಳೇ ಇರೋದು. ನನ್ನೊಂದು ಮೇಲ್ ಚೇಂಜ್ ಮಾಡ್ಕೊತಾ ಮಾಡ್ತಾಯಿದ್ದೆ, ಮಾಡ್ಕೊಂಡ್ ಬರ್ತಾ ಇದ್ದೆ. ನನ್ನಲ್ಲಿ ಈಗ ನನ್ನ ಹತ್ರ ಹೊಟ್ಟಿರೋದು F1, F2, F3 ಗಂಟ ಮರಿಗಳಿದ್ದಾವೆ. F4 ಬರ್ತಾ ಇದ್ದಾವೆ. F4 ಬರುವಂಥ ಕುರಿಗಳು ಕಮ್ಮಿ ಇದ್ದಾವೆ. ಈಗ ಒಂದು 4-5 ಕುರಿ ಇರ್ಬೋದು ಅನ್ನೋದು ಬಿಟ್ಟರೆ ಇನ್ನು ಮಿಕ್ತಲ್ಲಿ F2, F3 ಜಾಸ್ತಿ ಇದಾವೆ ನನ್ನ ಹತ್ರ. ನೀವು ನೋಡ್ತೀನಿ ಅಂತ ನನ್ನ ಈಗ ಪ್ಯೂರ್ ಲೈನ್ ಜಾಸ್ತಿ ಇದ್ದಾವೆ. ಅಂದರೆ ಕ್ರಾಸ್ ಬ್ರೀಡ್ ಟು ಪ್ಯೂರ್ ಮಾಡಿರೋಂಥವಲ್ಲ, ಪ್ಯೂರ್ ಟು ಪ್ಯೂರೇ ನನ್ನ ಹತ್ರ ಇರೋಂಥವು. ಈ F6 ಮಾಡ್ತಾ ಆ ಕುರಿಗಳೆಲ್ಲ ನಾನು ಪ್ಯೂರಲ್ಲಿ ಇರೋಂಥ ಕುರಿಗಳನ್ನ ತಂದು ಪ್ಯೂರ್ ಮಾಡಿರೋಂಥ ಕುರಿಗಳು ಕೆಲವು ಇದ್ದಾವೆ. ನಮ್ಮ ಹತ್ರ ಈಗ F2, F1, F2, F3, F4 pure ಎಲ್ಲ ಅವೈಲೇಬಲ್ ಇದ್ದಾವೆ. ಮೇವಿಗೆ ಒಂದು 30% ಮೊದಲು 50%, 60% ಮೇವಿಗೆ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೆ ಫೀಡು. ಈಗ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಬಿಟ್ಟು ಒಂದು 30% ಮೇವು ಜೊತೆ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ಯಾಕೆಂದರೆ ಫಸ್ಟ್ ಏನು ಮಾಡ್ತಾಯಿದ್ದೆ ಅಂದರೆ ಎಲ್ಲಕ್ಕೂ ಒಂದೇ ಮಟ್ಟ ಕುರಿಗಳು ಕೊಡ್ತಾ ಇದ್ದೆ. ಯಾಕೆಂದರೆ ಕೆಲವು ಹೆವಿ ಸೈಜ್ ಕುರಿ ಇರ್ತವೆ, ಬಾಡಿ ತಕ್ಕನಾಗಿ. ಈಗ ನೀವು ಆ್ಯಕ್ಚುಲಿ ನೋಡಬೇಕು ಅಂದರೆ 10 kgಗೆ 100 ಗ್ರಾಮ್ ಲೆಕ್ಕದಲ್ಲಿ ಫೀಡ್ ಮಾಡಬೇಕಾಗತ್ತೆ ಕುರಿಗಳಿಗೆ ಬಾಡಿ ವೆಯ್ಟಲ್ಲಿ. ಈಗ 10 kg 100 gram ಅಂತಂದರೆ ಕೆಲವು 100 kg ಕುರಿ ಇರ್ತವೆ, ಈಗ ಕೆಲವು 40 kg ಕುರಿ ಇರ್ತವೆ, ಎಲ್ಲ ಒಂದೇ ಮಟ್ಟ ತಿನ್ಬಿಡ್ತಾವೆ ಫೀಡಲ್ಲಿ. ಕೆಲವು ದಪ್ಪ ಕುರಿಗಳೆಲ್ಲ ಒಂದು ಸ್ವಲ್ಪ ವೀಕ್ ಆದಾಗ ನನಗೆ ಕಾಣ್ತಾ ಇರ್ತದೆ. ಆದ್ದರಿಂದ ಏನು ಮಾಡ್ತಾಯಿದ್ದೀನಿ ಅಂದರೆ ಆ ಸೈಜಿಗೆ ತಕ್ಕನಾಗಿ ಫೀಡ್ಗಳು ಸಪ್ರೇಟ್ ಫೀಡ್ ಕೊಡೋಕೆ ಒಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡು ಸಪ್ರೇಟ್ ಫೀಡ್ ಕೊಡ್ತಾ ಇದ್ದೀನಿ. ಈಗ ಒಂದು 30-40% ಮೇವು ಜೊತೆ ಮಿಕ್ಸ್ ಮಾಡ್ಕೊಡ್ತೀನಿ. ಎಲ್ಲಕ್ಕೂ ಅಷ್ಟೇ ಬಾಡಿ ತಕ್ಕನಾಗಿ ಎಕ್ಸ್ಟ್ರಾ ಮತ್ತೆ ಫೀಡ್ ಮಾಡ್ಬಿಡ್ತೀನಿ, ಎಕ್ಸ್ಟ್ರಾ ಫೀಡ್ ಆಗುತ್ತೆ.
ಏನು ಫೀಡ್ ಕೊಡ್ತೀರಾ ಸರ್?
ಸರ್, ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಜೋಳ ಕೊಡಬೇಕಾಗತ್ತೆ. ಜೋಳ ಕೊಡೋದು ಬದಲು ನಾನು ಜೋಳದ ಕಡ್ಡಿನೇ ಕೊಟ್ಬಿಡ್ತೀನಿ, ಇಲ್ಲ ಸೈಲೇಜ್ ಕೊಡ್ತೀನಿ. ಜೋಳ ಒಂದು ಅವಾಯ್ಡ್ ಮಾಡ್ಕೊತೀನಿ ಅದೇ ದುಡ್ಡಿಗೆ. ಯಾಕೆಂದರೆ ಎಲ್ಲಕ್ಕೂ ಬಜೆಟ್ ಹೆವಿ ಮಾಡೋಕ್ಕಾಗಲ್ಲ ಸರ್, ಇದೊಂದು ತಿಳ್ಕೊಬೇಡಿ. ನಮ್ಮ ಹತ್ರ ದುಡ್ಡು ಐತೆ ಅಂತ ಹಾಕಿದ್ರೆ ಅಳದು ಹಳ್ಳಕ್ಕೆ ಹಾಕೋರು ಅಳದು ಹಾಕುವಂತ ಐತೆ. ಆ ಥರ ನಾವು ಏನಕ್ಕೆ ಹಾಕೋ ನಮ್ಮ ಬಜೆಟ್ ಎಷ್ಟೈತೆ ಆ ರೀಚ್ ಮಾಡ್ಕೊಂಡು ಹಾಕ್ಬೇಕು ನಾವು. ಕುರಿಗಳು ಬಂಡವಾಳ ನಮ್ಮಲ್ಲಿ ಎಷ್ಟು ಅದೇ ಬರ್ತೈತೆ, ನನಗೆ ಎಷ್ಟು ಉಳಿತೈತೆ ನೋಡ್ಕೊಂಡು ಬಜೆಟ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ನಾನು ಕಡ್ಡಿ ಹಾಕೋದ್ರಿಂದ ಜೋಳದ ಕಡ್ಡಿ ಡೈರೆಕ್ಟಾಗಿ ಕೊಡೋದ್ರಿಂದ ಜೋಳದ ಕಡ್ಡಿ ಜೋಳ ಅವಾಯ್ಡ್ ಮಾಡ್ತೀನಿ. ಇನ್ನು ಕಡಲೆ ಹಿಂಡಿ ಒಂದು ಕೊಡ್ತೀನಿ, ನನಗೆ ಗೋಧುವೆ ಒಂದು ಸಿಗುತ್ತೆ, ಗೋಧುವೆ ಒಂದು ಹಾಕ್ತೀನಿ. ಅಲ್ಲಿಂದ ಬಿಟ್ಟರೆ ಇದು ಪೀಡ್ಸ್ ಬರುತ್ತಲ್ಲ, ಅಮೂಲ್ ಆಗ್ಬೋದು, ಶಾಂತಿ ಆಗ್ಬೋದು, ಎನಿ ಒನ್ CP ಆಗ್ಬೋದು, ನಿಮ್ಮಲ್ಲಿ ಏನು ಸಿಗುತ್ತೆ ಸ್ವಲ್ಪ ನ್ಯಾಚುರಲ್ ಚೆನ್ನಾಗಿರೋದು ಲಿಮಿಟೆಡಾಗಿ ಅದೇ ಎಕ್ಸ್ಟ್ರಾ ಆ್ಯಡ್ ಮಾಡಿಬಿಡಿ, ಲಿಮಿಟೆಡಾಗಿ ಅದೊಂದು ಹಾಕೊಂಡು ಮಿನ್ಲರ್ ಮಿಕ್ಚರ್ ಸಿಕ್ಕೇ ಸಿಗುತ್ತೆ, ಖನಿಜ ಇದು ಮಿಶ್ರ ಇದು ಅದೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಕುರಿಗೆ ಒಂದು 5 ಗ್ರಾಮ್ 10 ಗ್ರಾಮ್ ಲೆಕ್ಕದಲ್ಲಿ ಆ್ಯಡ್ ಮಾಡ್ಕೊಂಡು ಹಾಕಬೇಕು. ಇನ್ನು ಕ್ಯಾಲ್ಶಿಯಂ ಟಾನಿಕ್ಕು ಲಿವರ್ ಟಾನಿಕ್ ಅಂತ ಬಂದೇ ಬರ್ತವೆ, ಅದು ಗೊತ್ತಿರುತ್ತೆ ಎಲ್ಲರಿಗೂ ಆ್ಯಕ್ಚುಲಿ. ಅದು ಫೀಡ್ ಜೊತೆ ಕೊಟ್ಟರೆ ಒಳ್ಳೇದು, ಏನೂ ಪ್ರಾಬ್ಲಮ್ ಇಲ್ಲ. ಎಲ್ಲ ಒಟ್ಟಿ ಮಿಕ್ಸ್ ಮಾಡಿಬಿಟ್ಟು ಕುರಿಗೆ ಅವರೇಜಲ್ಲಿ ನಾನು ಕೊಡ್ಕೊಂಬರ್ತೀನಿ. ಒಂದು ಕುರಿ ಬಾಡಿ ತಕ್ಕನಾಗ ನಾನು ಹೇಳಿದ್ನಲ್ಲ ಸರ್, ಆ ಲೆಕ್ಕದಲ್ಲಿ ಬೀಳುತ್ತೆ. 100 ಗ್ರಾಮ್ ಲೆಕ್ಕದಲ್ಲಿ ಒಂದು ಬಾಡಿ ವೇಟ್ 10 kg ಲೆಕ್ಕದಲ್ಲಿ ಎಷ್ಟೆಷ್ಟು kg ಇದೋ ಅಲ್ಲೇ ಅವರ ಅವರೇಜಲ್ಲಿ ಹಾಕಿದ್ರೆ ಫೀಡ್ ಸಪ್ರೇಟ್ ತಿಂತಾವಲ್ಲ, ದೊಡ್ಡ ಕುರಿ ಅಪ್ಪಪ್ಪರ ತಿನ್ಕೊಬಿಡ್ತವೆ, ಚಿಕ್ಕ ಮರಿಗಳು ಸ್ವಲ್ಪ ಲಿಮಿಟ್ ಆಗಿ ತಿಂತವೆ. ಫೀಡರ್ ಸ್ಟಾರ್ಟಿಂಗ್ ತಿನ್ನೋದೆಲ್ಲ ಆಗಿ ತಗೊಬಿಡ್ತಾವೆ ಅದು.
ಸರ್, ಇನ್ನು ಮೇವು ಮತ್ತು ಫೀಡು ಎಷ್ಟು ಟೈಮ್ ಕೊಡ್ತೀರಾ ಸರ್?
ಸರ್ ಫೀಡು ನಾನು ಮೇವು ಜೊತೆ ಒಂದು ಸಲ ಮಿಕ್ಸ್ ಮಾಡ್ಕೊಡೋದು ಒಂದು ಸಲ ಹೋಗುತ್ತೆ. ಇನ್ನು ಮೇನ್ ಸಪ್ರೇಟ್ ಹಾಕೊಡೋದು ಒಂದೇ ಟೈಮ್ ಫೀಡ್. ನಾನು ಮೇವು ಎರಡು ಟೈಮ್ ಕೊಡ್ತೀನಿ, ಬೆಳಗ್ಗೆ ಸಾಯಂಕಾಲ ಸಾಕು, ಎರಡು ಟೈಮ್. ಕುರಿಗಳು ಹೆವಿಯಾಗಿ ಯಾವಾಗಲೂ ಮೇವು ತಿಂತಾ ಇರಬೇಕು ಅಂತೇನಿಲ್ಲ, ರೆಸ್ಟಿಂಗಲ್ಲಿ ಜಾಸ್ತಿ ಇರ್ಬೇಕು ಕುರಿಗಳು. ನೀವು ಯಾವಾಗಲೂ ತಿಂತಿರೋಕ್ಕೆ ಮಲ್ಕಿಗೆ ತಾನು ಮಲ್ಕಾಕೋದು ಯಾವಾಗ ಅವ್ರು ರೆಸ್ಟ್ ಬೇಕು ಕುರಿಗಳಿಗೆ. ನಾವು ಹಾಕಿದ್ದು ಒಂದೇ ಸಲ ತಿಂದು ನೋಡಿ ಇಲ್ಲಿ ಬಿಟ್ಟಿರ್ತಾವಲ್ಲ, ನಿಮ್ಗೆ ಗೊತ್ತಾಗುತ್ತೆ ಒಂದು ಕುರಿ ಎಷ್ಟು ಮೇವು ತಿನ್ನುತ್ತೆ ಏನು ಎಂತು ಅಂತ ನಿಮ್ಗೆ ಗೊತ್ತಾಗುತ್ತೆ. ಮೇಂಟೈನ್ ಮಾಡ್ತಾ ಮೇಂಟೈನ್ ಮಾಡ್ತಾ ಒಂದು ದಿವಸ ಜಾಸ್ತಿ ಹಾಕಿರ್ತೀರ, ಒಂದು ದಿವಸ ಕಮ್ಮಿ ಹಾಕಿರ್ತೀರ. ನೀವು ಅಲ್ಲಿಂದ ಒಂದು ದಿವಸ ಜಾಸ್ತಿ ಹಾಕ್ತಾರೆ, ನಾಳೆ ಕಮ್ಮಿ ಮಾಡಬೇಕು, ಮತ್ತೆ ತಿನ್ಕೊಂಡು ಮತ್ತೆ ಒಂದು 5-10 kg add ಮಾಡ್ಕೋಬೇಕು. ಆ ಥರ ವೇರಿಯೇಷನ್ ಮೇವು ಒಂದು ಲಿಮಿಟಾಗಿ ಆದಾಗ ನಿಮ್ಗೆ ಗೊತ್ತಾಗ್ಬಿಡ್ತೇವೆ, ನನ್ನ ಕುರಿಗೆ ಇಷ್ಟೇ ಮೇವು ಹಾಕ್ಬೇಕು, ಇಷ್ಟೇ ಡಬ್ಬ ಹಾಕ್ಬೇಕು, ಇಲ್ಲ ಇಷ್ಟೇ ಇದ್ರಲ್ಲಿ ಹಾಕ್ಬೇಕು ಅಂತಂದಾಗ ಅವ್ರದ್ದು ಅಷ್ಟು ಹಾಕ್ಬಿಟ್ರೆ ಸಾಕು, ನೀಟಾಗಿ ಫಿಲ್ ಆಗುತ್ತೆ ತಿನ್ಕೊಳ್ಳೋದು. 70% ಮೇವು ನಾನೇ ಬೆಳ್ಕೊಳ್ತೀನಿ, ಒಂದು 30% ಮೇಲೆ ಪರ್ಚೇಸ್ ಮಾಡಲೇಬೇಕು ಸರ್. ಯಾಕೆಂದರೆ ಎಲ್ಲ ನಾವೇ ಬೆಳ್ಕೊಂಡು ಹಾಕ್ತೀನಿ ಅಂದರೆ ನಮ್ಮದೆಲ್ಲ ತೋಟಗಳಿರೋದು ಈ ಕಡೆ. ನಾವು ಎಲ್ಲ ಮೇವು ಬೆಳಿತೀವಿ ಅಂದರೆ ಖಾಲಿ ಲ್ಯಾಂಡ್ ಬೇಕಾಗತ್ತೆ, ಖಾಲಿ ಲ್ಯಾಂಡ್ ನಮ್ಮಲ್ಲಿ ಕಮ್ಮಿ ಇರೋದು. ಆದರೆ ನಾನು ಏನು ಮಾಡ್ತೀನಿ, ಕೆಲವು ಬೆಳೆದಿರೋ ಹತ್ರ ಜೋಳದ ಕಡ್ಡಿ ಇಲ್ಲ ಸೈಲೇಜ್ ಮಾಡೋಕೆ ನಾನೇ ಓನಾಗಿ ಮಾಡೋದು ಸೈಲೇಜು, ಜೋಳದ ಕಡ್ಡಿ ನಾನು ಓನಾಗಿ ಇದು ಮಾಡ್ಕೊಳ್ಳೋದು. ಕೆಲವು ಪರ್ಚೇಸಿಂಗ್ ಇರುತ್ತೆ, ಕೆಲವು ತಗೊಂಡು ಹೊಡ್ಕೊಂಡು ಸೈಲೇಜ್ ಮಾಡ್ಕೊಂಡು ಇಟ್ಕೊಬಿಟ್ರೆ ಒಂದು 5-6 ತಿಂಗಳಾಗುತ್ತೆ, ಬಿಟ್ಕೊಳ್ಳಿದ್ದಾವೆ ಸೈಲೇಜ್ ಬಿಟ್ಟು ಲೋಡ್ ಮಾಡ್ಕೊಬಿಟ್ರೆ ಆಗುತ್ತೆ. ಸೀಸನ್ ಈಗ ಅನ್ ಸೀಸನ್ ಈಗ ಒಂದು ಸ್ವಲ್ಪ ಕಡ್ಡಿ ರೇಟ್ ಕಮ್ಮಿ ಇರುತ್ತೆ, ಈ ಸೀಸನ್ ತಂದು ಲೋಡ್ ಮಾಡ್ಕೊಬಿಟ್ರೆ ನಮ್ಗೆ ಒಂದು 5-6 ತಿಂಗಳು ಮೇವಾಗುತ್ತೆ.
ಒಣ ಹುಲ್ಲು ಏನೋ ಕೊಡೋ ಅವಶ್ಯಕತೆ ಇಲ್ವಾ ಸರ್?
ಸರ್ ಕೊಡಬೇಕು, ಒಣ ಹುಲ್ಲು ಕೊಡಬಾರ್ದು ಅಂತೇನಿಲ್ಲ, ಕೊಡಬೇಕು. ನನ್ನಲ್ಲಿ ಹಸಿ ಮೇವು ಇರೋದ್ರಿಂದ ಜಾಸ್ತಿ ನಾನು ಹಸಿ ಮೇವನ್ನೇ ಕೊಡ್ತಾಯಿದ್ದೀನಿ. ಲಿಮಿಟೆಡ್ ಒಣಮೇವು, ಯಾಕಂದ್ರೆ ಒಣಮೇವು ಪರ್ಚೇಸ್ ಮಾಡೇ ತರಬೇಕು ನಾನು, ಅದೇ ನನ್ನಲ್ಲಿ ಬೆಳೆಯೋಕ್ಕಾಗಲ್ಲ. ಪರ್ಚೇಸ್ ಮಾಡೋದ್ರಿಂದ ಲಿಮಿಟೆಡ್ ಸರ್. ಏನು ಸಾಲ್ಟೇಜ್ ಬಂದರೆ ಎಕ್ಸ್ಟ್ರಾ ಯಾವಾಗಲೂ ಡಬ್ಬಲ್ಲಿ ಒಂದು ಫಿಲ್ ಮಾಡಿ ಇಡ್ತೀನಿ, ಇನ್ನೂ ಹಾಕಿಲ್ಲ ಈಗ ಹೊಸ್ದಾಗಿರೋದ್ರಿಂದ ಇದು ಸಡ್ಡು ಇನ್ನೂ ಒಂದು ಎಕ್ಸ್ಟ್ರಾ ಡಬ್ಗಳು ಹಾಕಿಸ್ಬೇಕು. ಒಂದು ಸ್ವಲ್ಪ ಮೇವಿನ ಟ್ರೇಗಳು ಸ್ವಲ್ಪ ಸಾಲ್ಟೇಜ್ ಇದೆ, ಈಗ ಆರ್ಡ್ರ್ ಹಾಕಿದ್ದು ಬಂದಿಲ್ಲ, ಬಂದರೆ ಒಂದು ಲೈನ್ ಎಕ್ಸ್ಟ್ರಾ ಒಣಮೇವಿಗೆ ಅಂತ ಹಾಕಿ ಫಿಲ್ ಮಾಡಿಬಿಟ್ರೆ ವಾರಕ್ಕೆ ಒಂದು ಸಲ ಹಾಕೋರು ಸಾಕು ಸರ್. ಫುಲ್ ಮಾಡಿಬಿಟ್ರೆ ಡೈಲಿ ತಿನ್ನಲ್ಲ ಒಣಮೇವು ಜಾಸ್ತಿ, ನಮ್ಮ ತಿನ್ನೋಕೆ ಹಸಿ ಮೇವು ತಿಂದಿರುತ್ತಲ್ಲ, ಯಾವಾಗ ಬೇಕಾ ಕುರಿಯೋಗಿ ಒಣಮೇವು ತಿನ್ನೋಕೆ ಮಾಡ್ಕೊಳ್ತೀನಿ. ಯಾಕಂದ್ರೆ ಯಾವಾಗಲೂ ಒಂದು ಡಬ್ಬಲ್ ಇದ್ದೇ ಇರ್ತದೆ, ಎಷ್ಟಾರು ತಿನ್ಬೋದು. ಒಣಮೇವು ಇರುತ್ತೆ, ಕಡೆ ಕಡೆ ಮತ್ತೆ ಫಿಲ್ ಮಾಡ್ಕೊಳ್ತೀವಿ.
ಸರ್, ಈಗ ನಿಮ್ಮ ಶೆಡ್ಡಲ್ಲಿ ಎಷ್ಟು ಮರಿಗಳಿದ್ದಾವೆ ಸರ್?
ಸರ್ ಈಗ ಒಂದು 100+ ಇದ್ದಾವೆ ಸರ್, ಈಗ 100 ಚಿಲ್ಲರೆ ಇದ್ದಾವೆ
100 ಪ್ಲಸ್. ಓಕೆ. ಯಾವ ಥರ ನೀವು ಇದನ್ನು ವಿಂಗಡಣೆ ಮಾಡಿದ್ದೀರಾ ಸರ್? ಜನ್ರೇಷನ್ ಟು ಜನ್ರೇಷನ್ ಅಥವಾ ಹೆಣ್ಣು ಗಂಡು ಆ ಥರನಾ?
ಸರ್. ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಈಗ ಪ್ರೆಗ್ನೆಂಟ್ ಎಲ್ಲ ಸಪ್ರೇಟ್ ಇರುತ್ತೆ, ನಾನು ಎಲ್ಲ ಕುರಿ ಒಟ್ಟಿಗೆ ಕೊಡೋಕ್ಕಲ್ಲ.
ನೀವು ನೋಡ್ತಾ ಇರ್ಬೋದು, ಕೆಲವು ಇವೆಲ್ಲ ಕ್ರಾಸಿಂಗ್ ಆಗ್ತಿರೋ ಮರಿಗಳು ಇರ್ತವೆ, ಇವೆಲ್ಲ ಒಂದು ಕಡೆ ಸೈಡಿಗೆ ಬರ್ತಾವೆ ಇವು. ಇವೆಲ್ಲ ಅಂದರೆ ಇವು ಸಪ್ರೇಟೇ ಇರಬೇಕು ಇವು. ಇನ್ನು ಈ ಕಡೆಗೆ ನೋಡ್ರಿ, ಇವೆಲ್ಲ ಬ್ರೀಡಿಂಗ್ ಬೋನ್ ಇದು. ಈ ಬೋನ್ ಇದೆಯಲ್ಲ, ಈ ಬೋನ ಮೇಲಿರುತ್ತೆ. ಇಲ್ಲಿರೋಂಥೆಲ್ಲ ಕ್ರಾಸಿಂಗ್ ಆಗುವಂಥ ಮರಿ ಹಾಕಿ ಎಲ್ಲ ಬ್ರೀಡಿಂಗ್ ಕ್ರಾಸಿಂಗ್ ತಗೊಳ್ತಾ ಇರೋಂಥ ಕುರಿಗಳು. ನೆಕ್ಸ್ಟ್ ಬೋನಿ ಮರಿ ಈ ಕಂಪಾರ್ಟ್ಮೆಂಟ್ ಮಾಡಿರೋದನ್ನ ಪ್ರೆಗ್ನೆಂಟ್ ಇವೆಲ್ಲ ಆಲ್ಮೋಸ್ಟು. ನೀವು ಯಾವುದೇ ಕುರಿ ಮಾಡಿದ್ರು ಡಿವೈಡ್ ಮಾಡ್ಕೊತಾ ಇರಬೇಕು. ಪ್ರೆಗ್ನೆಂಟ್ ಒಂದು ಕಡೆಗೆ ಹೋಗ್ತಾ ಇರಬೇಕು. ಟಗರಿಗೆ ರಿಸ್ಕ್ ಇರಬಾರ್ದು. ರಿಸ್ಕ್ ಇಲ್ದಂಗೆ ಮಾಡಿದ್ರೆ ಟಗರು ಫುಲ್ಲು ಕೇರ್ಫುಲ್ಲಾಗಿ ಅಂದರೆ ಫ್ರೀಯಾಗಿ ಓಡಾಡ್ಕೊಂಡು ಕ್ರಾಸಿಂಗ್ ಮಾಡ್ಕೋದಕ್ಕೂ ಸಮಸ್ಯೆ ಇರಲ್ಲ. ನೀವು ಈಗ ಒಂದು 50 ಕುರಿ ಹೊತ್ತಿಗೆ ಕೂಡ ಹಾಕ್ಬಿಟ್ಟು ಟಗರು ಬಿಟ್ಬಿಟ್ರಿ ಅಂದರೆ ಅವ್ನು ಯಾವುದೋ ಒಂದು ಅಬ್ಸರ್ವ್ ಮಾಡ್ತಾನೆ. ಬರೀ ಅಬ್ಸರ್ವೇಷನ್ ಆಗ್ಬಿಡುತ್ತೆ ಬೆಳಗಿನ ಸಾಯಂಕಾಲ ಗಂಟ ಅವ್ನಿಗೆ. ನೀವಾಗ ಹೆಂಗೆ ಮಾಡ್ಬೇಕಾದ್ರೆ ಮರಿ ಹಾಕಿದ್ರೆ ಹೆಂಗೆ ಒಂದು ತಿಂಗಳು 1.5 ತಿಂಗಳು ಇಟ್ಟು ಬರಲ್ಲ, ಸಪ್ರೇಟ್ ಮಾಡ್ಬಿಡ್ಬೇಕು. ಅದು ಪ್ರೆಗ್ನೆಂಟ್ ಇರುತ್ತೆ, ಅವು ಸಪ್ರೇಟ್ ಇದ್ಬಿಡ್ಬೇಕು. ಕ್ರಾಸಿಂಗ್ ನಿಮ್ಗೆ ಯಾವ ಕನ್ಫರ್ಮ್ ಇಲ್ಲ ಅಂತ ಮಾತ್ರ ಕ್ರಾಸಿಂಗ್ ಬಿಟ್ಕೋಬೇಕು. ಟಗರಿ ಫ್ರೀ ಇರುತ್ತೆ. ಮತ್ತೆ ಪ್ರೆಗ್ನೆಂಟ್ ಸೈಡ್ ಹೋಗ್ತಾ ಇರ್ಬೇಕು, ಮತ್ತೆ ಕುರಿ ಆ್ಯಡ್ ಆಗ್ತಾ ಇರಬೇಕು ಟಗರ ಜೊತೆಗೆ. ಆ ಥರ ಮಾಡಿದಾಗ ನೀವು ಟಗರಿ ಫ್ರೀಡಮ್ ಇರುತ್ತೆ, ನೀಟಾಗಿ ಕ್ರಾಸ್ ಮಾಡಿ ಟಗರಿ ರಿಸ್ಕ್ ಆಗಲ್ಲ. ನಮ್ಮ ಬ್ರೀಡಿಂಗಲ್ಲಿ ನೀವು ಇದೊಂದು ತಿಳ್ಕೊಬಿಡಿ, ಪಾಲ್ಟೇಷನ್ಗಳು ಜಾಸ್ತಿ ಮಾಡ್ಬೇಕಾಗತ್ತೆ. ಡಿವೈಡ್ ಜಾಸ್ತಿ ಇರುತ್ತೆ. ಪ್ರೆಗ್ನೆಂಟ್ಗೆ ಒಂದಿರಬೇಕು, ಮರಿ ಕುರಿಗೆ ಒಂದಿರಬೇಕು, ಬ್ರೀಡಿಂಗ್ ಬೋನ್ ಒಂದಿರಬೇಕು, ಹೆಣ್ಣು ಗಂಡು ಡಿವೈಡ್ ಮಾಡ್ಬೇಕು. ಮತ್ತೆ ಮರಿಗಳು 4 ತಿಂಗಳಾದ್ಮೇಲೆ ಹೆಣ್ಣು ಕಡೆ ಒಂದು ಕಡೆಗೆ ಹೋಗ್ಬೇಕು, ಟಗರು ಮರಿ ಒಂದು ಕಡೆಗೆ ಬರಬೇಕು. ಒಂದು 10 ತಿಂಗಳು ಸಪ್ರೇಟ್ ಸಾಕು, ಮತ್ತೆ ಬ್ರೀಡಿಂಗ್ ಬಿಡಬೇಕು. ಮತ್ತೆ ಹಾಲು ಕುಡಿ ಮರಿಗಳಿಗೆ ಒಂದು ಬೋನ್ ಮಾಡ್ಕೊ ಫೀಡ್ ಮೇಂಟೆನೆನ್ಸ್ ಮಾಡಕ್ಕೆ ನೀವು ಈ ಥರ ಒಂದು 10 10 12 ಬೋನ್ ಇದ್ರೆ ಸಾಲಲ್ಲ ನಿಮಗೆ. ಈಗ ನಾವು ಡಿವೈಡ್ ಮಾಡಿದ್ರೆ ಅದೇ ಕಾರಣಕ್ಕೆ ಕೆಲವು ಪ್ರೆಗ್ನೆಂಟ್ ಇರ್ತವೆ ಡಿವೈಡ್ ಆಗಬೇಕು, ಮೇಲ್ ಮರಿಗಳು ಇರ್ತವೆ ಅವು ಡಿವೈಡ್ ಇರಬೇಕು. ಡಿವೈಡ್ ಡಿವೈಡ್ ಮಾಡ್ಕೊಂಡಾಗ ನಿಮಗೆ ಪಾಲ್ಟೇಷನ್ ಸಿಗೋದು.
ಪ್ರೆಗ್ನೆನ್ಸಿ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಸರ್ ನೀವು ಆಮೇಲೆ?
ಸರ್, ಅದೊಂದು ನೀವು ಕ್ಯಾಟ್ಲಾಗ್ ಮೇಂಟೈನ್ ಮಾಡ್ಬೇಕಾಗತ್ತೆ. ಈ ಕ್ರಾಸಿಂಗ್ ಟೈಮಲ್ಲಿ ನೀವು ಇಲ್ಲಿ ಇದ್ದಾಗ ಅದು ಒಂದು ಫೀಮೇಲ್ ಹೀಟಿಗೆ ಬತ್ತು ಅಂದ್ರೆ 24 ಅವರ್ 48 ಅವರ್ಸ್ ಗಂಟ ಒಂದು ಫಿಮೇಲ್ ಹೀಟಲ್ಲಿ ಇರುತ್ತೆ. ಆ ಹೀಟಲ್ದಾಗ ಏನು ಮಾಡಿ ಟಗರು ಕ್ರಾಸಿಂಗ್ ಯಾವಾಗಲೂ ಕುರಿನ ಕಡೆ ಒಂದು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅದು ಎಲ್ಲೋ ಹೋತು ಅಲ್ಲೋ ಹೋದ್ ನಿಂತ್ಕೊಳ್ಳೋದು, ಮೂಸೋದು, ಒಂದು ಸ್ವಲ್ಪ ಅದ್ರ ಅಕ್ಕಪಕ್ಕಕ್ಕೆ ಬಂದಾಗ ಮರಿ ಹಾಲು ಕುಡಿಯೋಕೆ ಬಿಡಲ್ಲ, ಮರಿ ಇದ್ರೆ ಅಕಸ್ಮಾತ್ ಹಾಲು ಕುಡಿಯೋಕೆ ಬಿಡಲ್ಲ, ಗಲಾಟೆ ಮಾಡ್ತಾ ಇರ್ತದೆ. ಅಂಥ ಸಮಯದಲ್ಲಿ ಇವೆಲ್ಲ ಒಂದು ಫೋಟೋನೋ ಇಲ್ಲ ಅದೊಂದು ಟ್ಯಾಗ್ ನಂಬರ್ ಇರುತ್ತೆ, ಕಿವಿಗೆ ಓಲೆ ಹಾಕಿರ್ತೀವಿ ಅಂದರೆ ಓಲೆ ಅಂದರೆ ಐಡೆಂಟಿಫೈ ಓಲೆಗಳು ಅವು. ಟ್ಯಾಗ್ ನಂಬರ್ ಕುರಿಗೆ ಒಂದು ಹೆಸರು ಅಂತ ವಾಲೆ ನಂಬರಲ್ಲಿ ಹೆಸರು ಟ್ಯಾಗ್ ನಂಬರ್ ಹಾಕಿದ್ರೆ ಆ ನಂಬರ್ ಐಡೆಂಟಿಫೈ ಮಾಡ್ಕೊಳ್ಳೋದು. ಈ ಥರ ಮಾಡಿ ಒಂದು ತಿಂಗಳು ಒಂದು 20 ದಿವಸದಲ್ಲಿ ಬರಲಿಲ್ಲ ಅಂದರೆ ಒಂದು ಕ್ರಾಸ್ ಆಗಿರುತ್ತೆ. ಅಕಸ್ಮಾತ್ 20 ದಿವಸ ಅಬ್ಸರ್ವ್ ಮಾಡ್ತಾ ಇರ್ಬೇಕು ನೀವು, ಇಲ್ಲೇ ಇರ್ತೀರಿ, ಇನ್ನೇನು ಅಬ್ಸರ್ವೇಷನ್ ಇದ್ದೇ ಇರುತ್ತೆ. ಆ ಥರ ಅಬ್ಸರ್ವ್ ಮಾಡ್ಕೊಂಡು ಒಂದು 2 1.5 ತಿಂಗಳೊಳಗೆ ಬರಲಿಲ್ಲ ಅನ್ನೋದು ಪ್ರೆಗ್ನೆಂಟ್ ಆಗಿರುತ್ತೆ. ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ ಡಾಕ್ಟರ್ಗೆ ಒಂದ್ಸಲ ಸ್ಕ್ಯಾನಿಂಗ್ ಆಗ್ತಾ ಇರುತ್ತೆ, ಕೆಲವು ಟೈಮ್ ಸ್ಕ್ಯಾನಿಂಗ್ ಗಿನಿಂಗ್ ಅದು ಇದು ಮಾಡಿಸ್ಬಿಟ್ಟು ಇಲ್ಲ ಅಬ್ಸರ್ವೇಷನ್ ಇರುತ್ತೆ. 3 ತಿಂಗಳೊಳಗೆ ಗೊತ್ತಾಗ್ಬಿಡುತ್ತೆ ಕುರಿಗಳು. ನೀವೇನೇ ಮಾಡಿಸೋದು 3 ತಿಂಗಳು ಹೊಟ್ಟೆ ಮಾಡೇ ಬಿಡುತ್ತದು. ಕುರಿಗಳು 3 ತಿಂಗಳು ಹೊಟ್ಟೆ ಮಾಡೋದು, 3-3.5 ತಿಂಗಳು ಕ್ರಾಸ್ ಆಗ್ತು ಅಂದರೆ ಹೊಟ್ಟೆ ಸೈಜ್ ಬಂದ್ಬಿಡುತ್ತೆ. ಕುರಿ ಆಕಾರ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತಲ್ಲ ಶೇಪ್ ಪ್ರೆಗ್ನೆಂಟ್ ಇದೆಯೋ ಇಲ್ವೋ ಅಂತ.